ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ brahmini anjali. Brahmini Anjali ಚಾನೆಲ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಬನ್ನಿ, ಇದೇ ರಾಹು ಕೇತುಗಳ ಬದಲಾವಣೆ ಮೇಷರಾಶಿಯ ಮೇಲೆ ಏನಾಗುತ್ತೆ ಅಂತ ನೋಡ್ತಾ ಹೋಗೋಣ. ಮೇಷರಾಶಿಗೆ ರಾಹು ಕೇತುಗಳ ಬದಲಾವಣೆಯಿಂದ ಒಳ್ಳೆದನ್ನ ಕೊಡುತ್ತಾ, ಕೆಟ್ಟದನ್ನ ಕೊಡುತ್ತಾ, ಶುಭ ಫಲಗಳನ್ನ ಕೊಡುತ್ತಾ, ಅಶುಭ ಫಲಗಳನ್ನ ಕೊಡುತ್ತಾ ನೋಡ್ತಾ ಹೋಗೋಣ. ನೋಡಿ, ಈಗ ಆಲ್ರೆಡಿ ಮೇಷರಾಶಿಗೆ ಶನಿ ಹನ್ನೆರಡನೇ ಮನೆ ವ್ಯಯಾಧಿಪತಿಯಾಗಿ ಕುಳಿತುಕೊಂಡಿದ್ದಾನೆ. ಅಂದ್ರೆ ಹನ್ನೊಂದನೇನಾಗಿ ಹನ್ನೆರಡನೇನಾಗಿ ಹತ್ತನೇ ಮನೆಯವನು ಕೂಡ ಅವನೇ ಆಗ್ತಾನೆ, ಹನ್ನೊಂದನೇ ಮನೆನೂ ಅವನೇ ಕೂಡ ಆಗಿ ಹನ್ನೆರಡನೇ ಮನೆ ವ್ಯಯಾಧಿಪತಿಯಲ್ಲಿ ಶನಿ ಆಲ್ರೆಡಿ ಕುಳಿತುಕೊಂಡಿದ್ದಾನೆ. ಸಾಡೆ ಸಾತು ಶುರುವಾಗಿದೆ ಮೇಷರಾಶಿಯವರಿಗೆ. ಎಲ್ರಿಗೂ ಭಯ ಆಗ್ತಾ ಇದೆ, ಏನಪ್ಪಾ ಆಗತ್ತೆ, ಸಾಡೆ ಸಾತು ಅಂತಾರೆ, ನಂಗೆ ಏನಾದ್ರು ಕೆಲಸ ಕಾರ್ಯಗಳನ್ನ ಕಳ್ಕೊಂಡ್ಬಿಡ್ತೀನಾ, ಅಥವಾ ನನಗೆ ವೇ ಆಫ್ ಮಾಡ್ಬಿಡ್ತಾರ ಕೆಲ್ಸದಿಂದ, ನನ್ಗೆ ಏನಾದ್ರು ಬೇರೆ ಪ್ರಾಬ್ಲಮ್ ಆಗತ್ತಾ ಅನ್ನೋದೆಲ್ಲ ಕೂಡ ಆ ತುಂಬಾ ಭಯದ ವಾತಾವರಣದಲ್ಲಿ ಇರ್ತಾ ಹೋಗ್ತಾರೆ ಮೇಷರಾಶಿಯವರು. ನೋಡಿ, ಯಾವುದೇ ರಾಶಿಯವರು ಯಾವುದನ್ನು ಭಯ ಪಡ್ಬೇಕಾಗಿಲ್ಲ ವೀಕ್ಷಕರೇ. ಯಾಕೆಂದ್ರೆ ಪ್ರತಿಯೊಂದು ಗ್ರಹಗಳ ಚಲನವಲನದಲ್ಲೂ ಕೂಡ ನಾವು ದಿನನಿತ್ಯ ಏನೆಲ್ಲ ಮಾಡ್ತೀವಲ್ಲ ಆ ಕಾರ್ಯಗಳ ಮೇಲೆ ಇದು ಎಫೆಕ್ಟ್ ಮಾಡ್ತಾ ಹೋಗ್ತಾ ಇರುತ್ತೆ ಪ್ರತಿಯೊಂದು ಗೋಚಾರದ ಫಲಗಳು. ಈಗ ನಾವ್ ಏನೇ ತಪ್ಪು ಮಾಡ್ತೀವಿ ಅಂತಾದ್ರು ತಿಳ್ಕೊಳ್ಳಿ, ಶನಿ ಈಗ ಏನೇ ಮಾಡಿದ್ರು ತಪ್ಪು ಮಾಡ್ತಾ ಇದ್ದಾನಪ್ಪ ಅಂದ್ರೆ ನೀವು ಹಿಂದೆ ಮಾಡೋ ತಪ್ಪುಗಳಿಗೆ ಈ ಸರಿ ಪನಿಷ್ಮೆಂಟ್ ಕೊಡ್ತಾನೆ ಹೊರತು, ಅದಕ್ಕಾಗಿ ನೀವು ಮಾಡ್ಬೇಕಾಗಿರೋದೇನು, ನಾವು ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ದಾನ ಧರ್ಮ ಮಾಡೋಣ, ಯಾರಿಗೂ ನಾವು ಏನನ್ನೂ ಒಂದೇ ಮೋಸ ಮಾಡದೆ ನಾವು ಜೀವನ ಮಾಡ್ಕೊಂಡು ಹೋಗ್ತಾ ಇದೀವಪ್ಪ, ನನ್ನಷ್ಟಕ್ಕೆ ನಾನು ಕಷ್ಟಪಟ್ಟು ದುಡಿತಾ ಇದೀನಿ, ನಾನು ಯಾರಿಗೂ ಮೋಸ ಮಾಡಿಲ್ಲ, ಬಂದಿದ್ರಲ್ಲಿ ನನ್ನ ಕೈಲಾಗಿ ಸಹಾಯ ಮಾಡ್ತಾ ಇದೀನಿ ಅನ್ಕೊಂಡ್ ಬರುವಂತ ವ್ಯಕ್ತಿಗಳಿಗೆ ಖಂಡಿತ ಈ ಶನೇಶ್ವರ ದುಪ್ಪಟ್ಟನ್ನ ಕೊಟ್ಟೋಗ್ತಾನೆ, ರಾಹುನು ಕೂಡ ದುಪ್ಪಟ್ಟು ಕೊಟ್ಟೋಗ್ತಾನೆ. ನೋಡಿ, ಮೇಷರಾಶಿಯವರಿಗೆ ಹತ್ತನೇನಾಗಿ ಹನ್ನೊಂದನೇನಾಗಿ ವ್ಯಯಾಧಿಪತಿಯಾಗಿ ಕುಳಿತಿರೋದ್ರಿಂದ ಎಲ್ಲೋ ಒಂದ್ ಕಡೆ ಸ್ವಲ್ಪ ಕೆಲಸ ಕಾರ್ಯಗಳನ್ನ ಕಳ್ಕೊಳ್ಳುವಂಥದ್ದು, ಎಲ್ಲೋ ಲಾಭಗಳಲ್ಲಿ ಸ್ವಲ್ಪ ವ್ಯಯವನ್ನ ನೋಡೋ ಅಂಥದ್ದು, ಹಾಕಿರುವಂತಹ ಒಂದು ಪೇಮೆಂಟು ಯಾವುದೇ ಒಂದು ಬಿಸ್ನೆಸ್ ಅಲ್ಲಿ ಏನು ಇನ್ನು ಇನ್ವೆಸ್ಟ್ ಮಾಡಿದಿರ ಅದೆಲ್ಲ ಸ್ವಲ್ಪ ಲಾಸ್ನ ನೋಡುವಂಥದ್ದಾಗೋದ್ರಿಂದ ಎಲ್ಲ ಒಂದ್ ಕಡೆ ನೋಡ್ಕೊಂಡು ಹೊಸ ಹೊಸ ಒಂದು ಕೆಲಸಗಳಿಗೆ ಇಡ್ತಿದ್ದೀರಾ ಅಂತ ಅಂದ್ರೆ ಸ್ವಲ್ಪ ಇನ್ನೆರಡು ವರ್ಷಗಳ ಕಾಲ ಅದನ್ನ ಮುಂದೂಡ್ತಾ ಹೋಗಿ ವೀಕ್ಷಕರೇ. ಯಾಕೆಂದ್ರೆ ಟೈಮ್ ಚೆನ್ನಾಗಿ ನಿಮ್ ನಿಮ್ ದಶಾಭುಕ್ತಿ ಚೆನ್ನಾಗಿದೆ, it's A very good. ಇದೇನು ನಿಮ್ ಗ್ರಹ ದಶೆಗಳು ನಿಮ್ಗೆ ಒಂದು ಟೆನ್ ಪರ್ಸೆಂಟ್ ವರ್ಕ್ ಮಾಡುತ್ತೆ ಹೊರತು ಯಾವುದೇ ಕಾರಣಕ್ಕೂ ನಿಮ್ಗೆ ಗೋಚಾರ ಫಲಗಳು ನೈಂಟಿ ನೈನ್ ಪರ್ಸೆಂಟ್ ನಿಮ್ಮ ಮೇಲೆ ಪರಿಣಾಮ ಬೀರಲ್ಲ. ನಿಮ್ಮ ಜಾತಕ ಕೊಂಡಿಯಲ್ಲಿ ಜಾ ಗ್ರಹ ದಶೆಗಳು ಚೆನ್ನಾಗಿ ನಡೀತಾ ಇದೆ, ನಿಮ್ಮ ದಶಾಭುಕ್ತಿ ಚೆನ್ನಾಗಿ ನಡೀತಾ ಇದೆ ಅಂತ ಅಂದ್ರೆ ಈ ಗೋಚಾರದ ಫಲ ಬರೀ ನಿಮಗೆ ಒಂದು ಐದರಿಂದ ಹತ್ತು ಪರ್ಸೆಂಟ್ ಮಾತ್ರ ರಿಸಲ್ಟ್ ಕೊಡ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡ್ಕೊಳ್ಳಿ. ಆ ಒಂದು ಜಾತಕದಲ್ಲಿ ನಿಮ್ಗೆ ಕೆಟ್ಟ ದಶೆ ಏನಾರ ನಡೀತಿದ್ರೆ, ಗೋಚಾರದ ಫಲದಲ್ಲೂ ಕೂಡ ನಿಮ್ಗೆ ಏನಾರ ಕೆಟ್ಟ ದಶೆಗಳು ನಡೀತಾ ಇದ್ರೆ ಅಲ್ಲೂ ಕೂಡ ನಿಮ್ಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ ವೀಕ್ಷಕರೇ. ಇದ್ರ ಜೊತೆಗೆ ನೀವು ಕೆಟ್ಟ ವಾಸ್ತುಗಳಲ್ಲಿ ಕೂಡ ಜೀವನ ಮಾಡ್ತಾ ಇದ್ರೆ ಮುಗೀತು, ನಾವು ಪ್ರಪಾತಕ್ಕೆ ಬಿದ್ದಂಗೆನೆ ಲೈಫಲ್ಲಿ. ಯಾಕಂದ್ರೆ ಈ ಮೂರು ಹಾಗೆ ಅಲ್ಲ, ಗೋಚಾರದಲ್ಲೂ ಸರಿ ಇಲ್ಲ, ಜನ್ಮ ಜಾತಕದಲ್ಲೂ ಸರಿ ಇಲ್ಲ, ಇದ್ರ ಜೊತೆಗೆ ನಾವು ಕೆಟ್ಟಿರುವಂತಹ ವಾಸ್ತುವಿನ ಮನೆಯಲ್ಲಿ ವಾಸ ಮಾಡ್ತಾ ಇದ್ದೀವಿ ಅಂದ್ರೆ ನಮ್ಗೆ ಇನ್ನೆಲ್ಲಿಂದ ನೆಮ್ಮದಿ ಸಿಗಕ್ಕಾಗತ್ತೆ ವೀಕ್ಷಕರೇ? ಅದನ್ನ ನೀವು ಗಮನಿಸ್ಬೇಕಾಗತ್ತೆ. ಅಟ್ಲೀಸ್ಟ್ ನಾವು ಸರಿಯಾದಿರುವಂತಹ ವಾಸ್ತುವಿನ ಜಾಗದಲ್ಲಿ ಹೋಗುವಂಥದ್ದು, ನಮ್ಮ ಟೈಮು ಮತ್ತೆ ನಮ್ಮ ಲಗ್ನವನ್ನ ನೋಡ್ಕೊಂಡು ಆ ದಶಾಭುಕ್ತಿ ಅಂದ್ರೆ ಹೋಗಿರುವಂತಹ ಮನೆಯ ದಶಾಭುಕ್ತಿಲಿ ಕೂಡ ನಮ್ಮ ಟೈಮ್ನ ಪಾಸಿಟಿವಿಟಿ ಮಾಡ್ಕೋದನ್ನೆಲ್ಲ ಮಾಡ್ತಾ ಹೋಗ್ಬೋದು. ನೋಡಿ, ರಾಹು ಹನ್ನೊಂದನೇ ಮನೆಯಲ್ಲಿ ಇರೋದ್ರಿಂದ ನಿಮ್ಗೇನ್ ಶನಿ ಬೇಕಾದ್ರೆ ಈಗ ಹೋಗಿದ್ದಾನೆ, ಅದೇ ಲಾಭಾಧಿಪತಿ ಆದಂತಹ ಶನಿ ಹನ್ನೆರಡನೇ ಮನೆ ವ್ಯಯಾಧಿಪತಿಯಾಗಿ ಕುಳಿತಿದ್ರು ಕೂಡ ಎಲ್ಲೋ ಒಂದು ಕಡೆ ರಾಹು ಲಾಭವನ್ನ ಕೊಡೋದ್ರಿಂದ ನೋಡಿ, ರಾಹು ಕೊಡುವಷ್ಟು ಯಾರು ಕೊಡಲ್ಲ, ರಾಹು ನಿಮಗೆ ಆ ಲಾಭವನ್ನ ಕೊಡ್ತಾ ಇದ್ದಾನೆ. ಯಾವ್ದೋ ಒಂದ್ ಕಡೆ ಮಿರಾಕಲ್ ಆಗಿ ದುಡ್ಡು ಬರೋವಂಥದ್ದು, ಯಾವ್ದೋ ಕೂಡಿಟ್ಟಿದ್ದಂತಹ ಒಂದು ಹಣ ನಿಮಗೆ ಈ ದಿನ ಬಂದಿದೆ ಅಂತ ಹೇಳೋದು, ಅಥವಾ ಇನ್ವೆಸ್ಟ್ಮೆಂಟ್ ದುಡ್ಡು ಏನಾರು ಹಿಂದೆ ಮಾಡಿ ಮಾಡಿಟ್ಟಿದ್ರೆ ಕಷ್ಟದ ಸಮಯಕ್ಕೆ ನಿಮಗೆ ಅದು ಉಪಯೋಗ ಆಗ್ತಾ ಬರುತ್ತೆ. ಹನ್ನೊಂದನೇ ಮನೆ ಒಳ್ಳೆಯ ಫಲಿತಾಂಶಗಳನ್ನ ಕೊಡ್ತಾ ಹೋಗ್ತಾನೆ. ಜೊತೆಗೆ ಗುರು ಕೂಡ ಟ್ರಾನ್ಸಿಟ್ ಆಗ್ತಾ ಇದೆ ಮೂರನೇ ಮನೆಗೆ, ಧನಸ್ಥಾನದಿಂದ ಮೂರನೇ ಮನೆಗೆ ಹೋಗ್ತಾ ಇದ್ದಾನೆ. ಅಕ್ಕ ತಂಗಿರಲ್ಲಿ ಏನಾರ ನಿಮ್ಗೆ ಜಗಳಗಳಾಗಿದ್ರೆ, ಅಣ್ಣ ತಮ್ಮದಿರಲ್ಲಿ ಏನಾರ ಮನಸ್ತಾಪಗಳಾಗಿದ್ರೆ, ಸ್ನೇಹಿತರು ಏನಾರ ನಿಮ್ಮನ್ನ ಬಿಟ್ಟೋಗಿದ್ರೆ, ಅಂದ್ರೆ ತುಂಬಾ ಆತ್ಮೀಯ ಸ್ನೇಹಿತನನ್ನ ಬಿಟ್ಟೋದಪ್ಪ, ಆತ್ಮೀಯ ಗೆಳತಿನ ಬಿಟ್ಟೋದ್ಲು ಅಂದಾಗ ಮತ್ತೆ ನೀವು ಎಲ್ಲರೂ ಕೂಡ್ಕೊಂಡು ಸಂಬಂಧವನ್ನ ಮುಂದುವರಿಸುವಂಥದ್ದು, ಅಥವಾ ನಿಮ್ಮ ಸ್ನೇಹಿತರ ಭಾವದಲ್ಲಿ ಮತ್ತೆ ನಿಮ್ಗೆ ಕಮ್ಯುನಿಕೇಶನ್ ಶುರುವಾಗುವಂಥದ್ದು, ಅಣ್ಣ ತಮ್ಮಂದರಲ್ಲಿ ಹೊಸ ಹೊಸ ಪ್ರೀತಿಯಿಂದ ನಿಮ್ಮ ಒಂದು ಹೊಸ ಬಾಂಧವ್ಯಗಳನ್ನ ಸೃಷ್ಟಿ ಮಾಡ್ಕೊಳ್ಳುವಂತಹ ಟೈಮ್ ಎಲ್ಲ ಮೇಷರಾಶಿಯವ್ರಿಗೆ ಇರೋದ್ರಿಂದ ಮೂರನೇ ಮನೆಯಲ್ಲಿ ಒಳ್ಳೊಳ್ಳೆ ಫ್ರೆಂಡ್ಸ್ಗಳು ಕೂಡ ಸಿಗ್ತಾ ಹೋಗ್ತಾರೆ ಮೇಷರಾಶಿಯವರಿಗೆ. ಆದ್ರೆ ಹನ್ನೊಂದನೇ ಮನೆಯಲ್ಲಿ ಗುರು ಇರೋದ್ರಿಂದ ಲಾಭಗಳನ್ನು ಕೂಡ ನೋಡ್ತಾ ಹೋಗ್ಬೋದು ಮೇಷರಾಶಿಯವರು. ಆದ್ರೆ ಲಾಭಾಧಿಪತಿ ಶನಿ ಹನ್ನೆರಡನೇ ಮನೆ ಸಾಡೆ ಸಾತಾಗಿ ನಡೀತಾ ಇರೋದ್ರಿಂದ ನೀವು ಮಾಡ್ಕೋಬೇಕಾದ್ರು ಇಷ್ಟೇ ವೀಕ್ಷಕರೇ. ಒಂದು ಚಿಕ್ಕದಾಗಿ ಒಂದು ಪರಿಹಾರ ಹೇಳ್ತೀನಿ. ಸಾಡೆ ಸಾತಿಗೆ ಎದುರು ಅವಶ್ಯಕತೆ ನಿಮ್ಗಿಲ್ಲ. ನಾನು ಅದನ್ನೇ ಹೇಳ್ತಾ ಇದ್ದೀನಿ. ನಾವು ಯಾವತ್ತು ಕೆಟ್ಟದನ್ನ ಬಯಸ್ತೀವೋ, ಯಾರಿಗೆ ಕೆಟ್ಟದನ್ನ ಮಾಡ್ತೀವೋ ಆ ದಿನ ನಾವು ಶನೇಶ್ವರನಿಗೆ ಎದುರ್ಬೇಕಾಗತ್ತೆ. ಹಾಗಾಗಿ ಹಿಂದೆ ಮಾಡ್ಬಿಟ್ಟಿದೀವಪ್ಪ, ಏನಪ್ಪ ಮಾಡೋದು, ನಾವ್ ಯಾರಿಗೋ ಮೋಸ ಮಾಡ್ಬಿಟ್ಟಿದೀವಿ ಅಂತ ಅಂದ್ರೆ, ನೀವು ಇದೇ ಕರ್ಮವನ್ನ ಬೇರೆಯವ್ರಿಗೆ, ಬಡವರಿಗೆ ದಾನವನ್ನ ಮಾಡುವಂತ ಮುಖಾಂತರ ಅಥವಾ ಕಷ್ಟದಲ್ಲಿರೋರಿಗೆ ಸಹಾಯವನ್ನ ಮಾಡುವುದರ ಮುಖಾಂತರ ನಿಮ್ಮ ಒಂದು ಪಾಪಗಳನ್ನ ತೊಳ್ಕೊಬಹುದು ವೀಕ್ಷಕರೇ. ಯಾಕೆಂದ್ರೆ ಕರ್ಮ ಮಾಡಿರ್ತಾನೆ ಮನುಷ್ಯ ಅಂದ್ಮೇಲೆ ಒಂದು ಕರ್ಮ, ಅವನೇನೋ ಒಂದು ತಪ್ಪು ಮಾಡ್ತಾನೆ, ಆ ತಪ್ಪುಗಳನ್ನ ತಿದ್ದುವಂತ ಅವಕಾಶ ನಮಗೆ ದೇವ್ರು ಕೊಡೋದ್ರಿಂದ ಆ ಅವಕಾಶಗಳನ್ನ ಸರಿಯಾದ ಟೈಮಿಗೆ ಸದುಪಯೋಗ ಪಡಿಸ್ಕೊಂಡು ನಮ್ಮ ಜೀವನದಲ್ಲಿ ಏಳಿಗೆ ಮತ್ತು ಪ್ರಗತಿಯನ್ನ ನೋಡ್ತಾ ಹೋಗ್ಬೋದು ವೀಕ್ಷಕರೇ. ಇದೇ ರೀತಿ ನಿಮಗೆ ಸಾಡೆ ಸಾತು ಶುರುವಾಗಿದೆ ವೀಕ್ಷಕರೇ, ಏನಪ್ಪಾ ಮಾಡೋದು, ಶನೇಶ್ವರ ನಾನು ಬಂದ್ ಕಾಡ್ತಾ ಇದ್ದಾನ ಅನ್ನೋದಕ್ಕೆ ಅದು ಪರಿಣಾಮ ಆದ್ರೆ ಎಫೆಕ್ಟ್ ನಿಮಗೆ ಕಡಿಮೆ ಆಗ್ಬೇಕು ಅಂತಂದ್ರೆ ನೀವ್ ಮಾಡ್ಬೇಕಾಗಿರೋದು ಇಷ್ಟೇ. ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಒಂದು ಚಿಕ್ಕ ಪರಿಹಾರ ಇದು. ಎಲ್ರು ಏನ್ ಮಾಡ್ತೀರಾ, ಒಂಬತ್ತು ಎಳ್ಬತ್ತಿ ತಗೊಳ್ತೀರಾ, ದೃಷ್ಟಿ ತೆಗಿತೀರಾ, ಅದನ್ನ ದೇವಸ್ಥಾನದ ಮುಂದೆ ಸುಡ್ತಾ ಬರ್ತೀರಿ. ಓಂ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬಚ್ಚ ರಾಹುವೇ ಕೇತುವೆ ಅಂತ ಹೇಳಿರ್ತೀರಿ. ಆದ್ರೆ ನೀವು ಇಷ್ಟೇ ಹೇಳಿ ಒಂಬತ್ತು ಏಳು ಬತ್ತಿ ಹಚ್ಚೋದ್ರಿಂದ ಖಂಡಿತ ರಿಸಲ್ಟ್ ಸಿಗಲ್ಲ ವೀಕ್ಷಕರೇ. ನಿಮ್ಮ ವಯಸ್ಸಿಗೆ, ನಿಮ್ಮ ಏಜ್ ಎಷ್ಟಿದೆ, ನಲ್ವತ್ತೆರಡು ಇದೆಯಾ, ಆ ನಲ್ವತ್ತೆರಡು ಎಳ್ಬತ್ತಿನ ತಗೊಂಡೋಗಿ ನಲ್ವತ್ತೆರಡು ಬಾರಿ ಓಂ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಪಶ್ಚ ರಾಹುವೇ ಕೇತುವೆ ನಮಃ ಅಂತ ಹೇಳಿ ನಲ್ವತ್ತೆರಡು ಬಾರಿ ಪ್ರಾರ್ಥಿಸಿ ನೀವೊಂದು ಎಳುಬತ್ತಿನ ಸುಡ್ತಾ ಬರೋದ್ರಿಂದ ಆ ಒಂದು ಸಾಡೆ ಸಾತ್ ಪರಿಣಾಮ ಏನಿದೆಯಲ್ಲ, ಆ ನೆಗೆಟಿವ್ ಏನಿದೆಯಲ್ಲ ಶನೇಶ್ವರನಿಂದ ಖಂಡಿತ ನಿವಾರಣೆ ಆಗ್ತಾ ಹೋಗ್ತಾನೆ. ಶನಿವಾರ ದಿನ ನಿಮ್ಮ ಕೈಯಲ್ಲಾಗಿದ್ದು ಬಡವರಿಗೆ ಸಹಾಯ ಮಾಡ್ತಾ ಬನ್ನಿ. ಯಾರಿಗಾರ ಒಬ್ರಿಗೆ, ನಾವೊಂದು ಹತ್ತು ಜನಕ್ಕೆ ಮಾಡ್ಬೇಕು ಅಂತೇನಿಲ್ಲ, ಯಾರಿಗಾರ ಒಬ್ಬ ಹಸದವನಿಗೆ ನಿಮ್ ಕೈಯಲ್ಲಾಗಿದ್ದು ಒಂದು ಫುಡ್ನ ದಾನ ಮಾಡ್ತಾ ಬನ್ನಿ. ಹೊರಗಡೆ ಯಾವ್ದಾರ ನಾಯಿಗಳಿದ್ರೆ ಅವಕ್ಕೆ ಬಿಸ್ಕೆಟು ಅಥವಾ ಫುಡ್ ಅನ್ನ ಹಾಕುವಂಥದ್ದು ಬನ್ನಿ. ಇದರಿಂದ ಏನಾಗುತ್ತೆ, ಶನೇಶ್ವರನ ಒಂದು ದೋಷ ನಿವಾರಣೆ ಆಗ್ತಾ ಹೋಗುತ್ತೆ. ಕಾಗೆಗಳಿಗೆ ಫುಡ್ ಇಡಿ, ಪ್ರಾಣಿ ಪಕ್ಷಿಗಳಿಗೆ ಏನು ಕೈಲಾಗಿದ್ದು ಒಂದು ಸಹಾಯ ಮಾಡ್ತಾ ಬನ್ನಿ. ಈಗ ಬೇಸಿಗೆ ಇದೆ, ಪ್ರಾಣಿ ಪಕ್ಷಿಗಳಿಗೆ ನೀರಿಲ್ಲ, ಅಟ್ಲೀಸ್ಟ್ ನೀರ್ನಾರ ಇಡ್ತಾ ಬನ್ನಿ. ಕುಡಿಯೋದಕ್ಕೆ ಒಂದು ನೀರು ಅವಕಾಶ ಮಾಡಿಕೊಡಿ ಪ್ರಾಣಿ ಪಕ್ಷಿಗಳಿಗೆ. ಇದರಿಂದ ನಿಮ್ಮ ಏನೆಲ್ಲ ದೋಷಗಳಿದೆ ಅದೆಲ್ಲ ನಿವಾರಣೆ ಆಗ್ತಾ ಬರುತ್ತೆ. ಮೇಷರಾಶಿಯಲ್ಲಿ ಇದ್ರ ಅವಶ್ಯಕತೆ ಇಲ್ಲ. ಹನ್ನೊಂದನೇ ಮನೆ ರಾಹು, ಮೂರನೇ ಮನೆ ಗುರು, ಖಂಡಿತ ನಿಮಗೆ ಉತ್ತಮ ಫಲಗಳನ್ನ ನೋಡ್ತಾ ಹೋಗ್ಬೋದು ವೀಕ್ಷಕರೇ. ಒಳ್ಳೇದಾಗ್ಲಿ.